ರಾಯಪುರ ಗ್ರಾಮ ಪಂಚಾಯತಿಗೆ ಸೇರಿದ ಪದಿನಾನ್ ದೇವರಹಟ್ಟಿ ಗ್ರಾಮದಲ್ಲಿ ವಿಶೇಷವಾಗಿ ಜರುಗುವ ಬುಡಕಟ್ಟು ಸಂಸ್ಕೃತಿಗಳಲ್ಲಿ ಒಂದಾದ ಗುಗ್ಗರಿ ಹಬ್ಬದ ಪ್ರಯುಕ್ತ ದೇವರನ್ನು ಶನಿವಾರ ಸಂಜೆ ಊರ ಹೊರಗಡೆ ಕೂರಿಸಿ ಪೂಜೆ ಪುರಸ್ಕಾರಗಳನ್ನು ಮಾಡಿ ಭಾನುವಾರ ಸಂಜೆ ದೇವರ ಎತ್ತುಗಳನ್ನು ಮೂರೂ ಬಾರಿ ದೇವರ ಸುತ್ತ ತಿರುಗಿಸಿ ಬುಡಕಟ್ಟು ಸಂಸ್ಕೃತಿಗಳಲ್ಲಿ ವಿಶಿಷ್ಟವಾದ ಆಚರಣೆಗಳಲ್ಲಿ ಒಂದಾದ ದಾಸರಯ್ಯನವರು ಬೆಲ್ಲವನ್ನು ಕೈಯಿಂದ ಮುಟ್ಟದೆ ಬಾಯಲ್ಲಿ ತಿನ್ನುವ ಪದ್ಧತಿ ಮುಗಿದ ನಂತರ ದೇವರನ್ನು ಗರ್ಭಗುಡಿಗೆ ತುಂಬಿಸಿದರು. ಈ ಸಂದರ್ಭದಲ್ಲಿ ಅಜ್ಜನ ಓಬಳೇಶ್ವರ ಸಂತತಿಯ ಸಾವಿರಾರು ಭಕ್ತರು, ಊರಿನ ದೈವಸ್ಥರು ಮುಂತಾದವರು ಉಪಸ್ಥಿತರಿದ್ದರು.